ಬೆಂಗ್ಳೂರಿಗೆ ಮಾಜಿ ಮೇಯರುಗಳು ವಿರೋಧ ಪಕ್ಷದ ನಾಯಕರು ಪಕ್ಷದ ನಾಯಕರುಗಳನ್ನು ಇವತ್ತು ಬೆಂಗಳೂರು ಮೇಲೆ ಎಲ್ಲ ನಾಯಕರುಗಳನ್ನು ಕರೆಸಿ ಬೆಂಗಳೂರಿನ ಕೆಲವು ಆಚಾರ ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ ಪಬ್ಲಿಕ್ ಪ್ಲೇಸಸ್ ಬಗ್ಗೆ ಏನು ಅವರ ಅಭಿಪ್ರಾಯ ಏನಿದೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನು ಅಭಿಪ್ರಾಯ ಇದೆ ಎಲೆಕ್ಷನ್ಸ್ ಯಾವ ರೀತಿ ತೆಗೆದುಕೊಂಡೋಗು ಅನ್ನೋದೆಲ್ಲ ಕೂಡ ಹೇಳಿದೆ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ ಅವ್ರ ಮಟ್ಟದಲ್ಲೇ ಒಂದು ಸಮಿತಿ ಕೂಡ ರಚನೆ ಮಾಡ್ತಾಯಿದ್ದೇನೆ ಸೊ ಅವರೊಂದು ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ನಾವು ಕ್ರಿಯೆಕ್ಟ್ ಮಾಡ್ತೀವಿ ಕೆಲವೆಲ್ಲ ನೈಂಟಿ ಕೋರ್ಸ್ ಈ ಖಾತೆಗಳು ಈ ಖಾತೆ ಬಿ ಖಾತೆ ಟ್ಯಾಕ್ಸಿಂಗ್ ಇವೆಲ್ಲ ಕೂಡ ಕೆಲವೆಲ್ಲ ಅವರ ಸಲಹೆ ಅವರ ಅನುಭವದ ಮೇಲೆ ಕೊಟ್ಟಿದ್ದಾರೆ ಸೊ ನಾನು ನಮ್ಮಲ್ಲಿ ಏನೋ ಪ್ರಾಬ್ಲಮ್ಸ್ ಇದೆ ಅಡ್ಮಿನಿಸ್ಟ್ರೇಷನ್ ಅಂತೇಳಿ ಅವ್ರ ಗೌರ್ಮೆಂಟ್ನಲ್ಲಿದ್ದೇನೆ